BDA allotment process ಹೇಗೆ?
ಅಲಾಟ್ಮೆಂಟ್ ಬಂದು ಲಾಟ್ರಿ ಸಿಸ್ಟಮ್, ಬಿಡ್ಡಿಂಗ್?
Home ಪಡೆಯುವುದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ.
ನಮಸ್ತೆ ಎಲ್ಲರಿಗೂ, Sangrama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸೊ ಇವತ್ತು ನಾವು ಒಂದು ಹೊಸ ಟಾಪಿಕ್ ಜೊತೆ ಬಂದಿದ್ದೀವಿ. ಆ ಟಾಪಿಕ್ ಏನಂದ್ರೆ BDA allotment ಹೆಂಗ್ ಮಾಡ್ತಾರೆ ಅಂತ. ಸೊ ಹೋದ ವಾರ ನಾವು ಆದಷ್ಟು ಎಲ್ಲ ಶಿವರಾಮ್ ಕಾರಂತ್ ಲೇಔಟ್ಗಳಿಗೆ ಹೋಗಿ ಏನೇನು ಪ್ರೋಗ್ರೆಸ್ ಇದೆ, ಎಲ್ಲೆಲ್ಲಿಗೆ ಕೆಲಸ ಬಂದಿದೆ ಎಲ್ಲಾನು ತೋರಿಸಿದೀವಿ. ಸೊ ಈ ವಾರ ನಾವು BDA ಸೈಟ್ಸ್ನ ಹೆಂಗೆ ಪರ್ಚೇಸ್ ಮಾಡೋದು, ಯಾರ್ಯಾರು ಎಲಿಜಿಬಲ್ ಇದ್ದಾರೆ, ಏನೇನು ನಾವು ಪ್ರೀ ಡಾಕ್ಯುಮೆಂಟ್ಸ್ನ ಇಟ್ಕೊಂಡಿರ್ಬೇಕು, ಇದೆಲ್ಲದ್ರ ಬಗ್ಗೆನೂ ತಿಳಿಸ್ಕೊಡ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ವಿಡಿಯೋ ಮಾಡ್ತಾ ಇರೋದೇ ನಿಮ್ಗೋಸ್ಕರ. ಸೊ ನಾವು ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡಿದ್ವಿ, ಆಲ್ಮೋಸ್ಟ್ ಎಲ್ಲರೂ ಕೇಳ್ತಾ ಇದ್ರು.
ಎಲ್ಲ ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಇತ್ತು and most of them on BDA allotment process.
Correct.
ಅದಕ್ಕೆ ಈ ಟಾಪಿಕ್ ನ ಪ್ರಿಯಾರಿಟಿ ಆಗಿ ತಗೊಂಡಿದ್ದೀವಿ.
ಕೊನೆವರೆಗೂ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಸೊ BDA allotment ಹೇಗಾಗುತ್ತೆ ಅಂದ್ರೆ, ಫಸ್ಟ್ BDA ಅಲಾಟ್ಮೆಂಟ್ದು ನೋಟಿಫಿಕೇಶನ್ ಬಂದು BDA website ಅಲ್ಲಿ ಸಿಗುತ್ತೆ. ಅಂಡ್ ಯಾವ ಲೇಔಟ್ ಅಲ್ಲಿ ಯಾವ್ಯಾವ ತರ ರೆಸಿಡೆನ್ಷಿಯಲ್ ಪ್ಲಾಟ್ಸ್ ಇದೆ, ಇದೆಲ್ಲ Information ನಿಮಗೆ BDA website ಅಲ್ಲಿ ಸಿಗುತ್ತೆ. ರೆಸಿಡೆನ್ಷಿಯಲ್ ಪ್ಲಾಟ್ಸ್ ಡೈಮೆನ್ಷನ್ಸ್, ರೆಸಿಡೆನ್ಷಿಯಲ್ ಪ್ಲಾಟ್ದು ಯಾವ್ಯಾವ್ದು ರೀತಿ ಸಿಗುತ್ತೆ, ಎಲ್ಲ Information ನಿಮಗೆ ಈ ನೋಟಿಫಿಕೇಶನ್ ಅಲ್ಲಿ ಸಿಗುತ್ತೆ. ಅಂಡ್ then ಯಾವ ಲೇಔಟ್ ಅಲ್ಲಿ ಇದೆ, ಯಾವ ಡೇಟ್ ಅಲ್ಲಿ ಇದೆ, ಇದೆಲ್ಲ BDA website ಅಲ್ಲಿ ನೀವು ಚೆಕ್ ಮಾಡ್ಬೋದು.
ಓಕೆ, ಸೊ ವಿಕ್ರಮ್ ಹೇಳ್ದಂಗೆ ನೋಟಿಫಿಕೇಶನ್ ಹೇಗೆ ಬರುತ್ತೆ ಮತ್ತೆ ಹೆಂಗೆ ನೋಡೋದು ಅಂತ ಏನ್ ತಿಳಿಸಿದಾನೆ. ಸೊ ನಾನು ಏನು ಹೇಳ್ತೀನಿ ಅಂದ್ರೆ, Application ಹೆಂಗ್ ಸಬ್ಮಿಟ್ ಮಾಡೋದು ಅಂತ. ಫಸ್ಟ್ ನೀವು ಆನ್ಲೈನ್ ಅಲ್ಲಿ ಥ್ರೂ ಡೆಸಿಗ್ನೇಟೆಡ್ ಬ್ಯಾಂಕ್ ಬ್ರಾಂಚಸ್ಗೆ ಹೋಗಿ ನೀವು ಆ Application ಸಬ್ಮಿಟ್ ಮಾಡ್ಬೋದು. ಅಲ್ಲಿ ನೀವು ಏನೇನು ಪ್ರೂಫ್ ಕೊಡಬೇಕು ಅಂದ್ರೆ, first Aadhaar card, ration card, income proof, ನೀವೇನಾದ್ರೂ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂಡರ್ ಬರ್ತೀರಾ ಅಂದ್ರೆ. Next application fee. Application fee mostly non refundable ಆಗಿರುತ್ತೆ ನಿಮ್ಗೆ ಏನಾದ್ರು ಅಲಾಟ್ಮೆಂಟ್ ಆಗಿಲ್ಲ ಅಂದ್ರೆ. ಸೊ ಅದೊಂದು ನಿಮ್ಮ ತಲೆಯಲ್ಲಿ ಇರಲಿ.
ಅಂಡ್ ಇದು income caste certificate separate reserved sites ಇರುತ್ತೆ, separate separate caste.
Correct. BDA for economically weaker section under ಬರ್ತಾರಲ್ಲ, ಅವ್ರಿಗೆ ಸಪರೇಟ್ ಅಲಾಟ್ಮೆಂಟ್ ಇರುತ್ತೆ.
ಓಕೆ,
ಹೋಗ್ತಾ ಹೋಗ್ತಾ ಅದನ್ನು ಹೇಳ್ತೀವಿ ಏನೇನು ಅಂತ. ಈ Application ಎಲ್ಲ ನೀವು ಸಬ್ಮಿಟ್ ಮಾಡಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಬರೋದೇ ಅಲಾಟ್ಮೆಂಟ್.
ಹೌದು.
ಅಲಾಟ್ಮೆಂಟ್ ಹೆಂಗ್ ಮಾಡ್ತಾರೆ, ಹೆಂಗೆ ನೀವು ಸೈಟ್ಸ್ನ ನೀವು ತಗೊಬೋದು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀವಿ. ಹೆಂಗ್ ಮಾಡ್ತಾರೆ ಗುರು ಅಲಾಟ್ಮೆಂಟ್?
ಅಲಾಟ್ಮೆಂಟ್ ಅಂದ್ ಇಲ್ಲಿ ಬಂದು ಲಾಟ್ರಿ ಸಿಸ್ಟಮ್ ಅಲ್ಲಿ ಆಗುತ್ತೆ.
ಓಕೆ,
ಲಾಟ್ರಿ ಸಿಸ್ಟಮ್ ಅಂದ್ರೆ ಈಗ ರೆಗ್ಯುಲರ್ ಒಂದ್ ಜಾರಲ್ಲಿ ಒಳ್ಳ ಇದು ಪೇಪರ್ಗಳು ಹಾಕಿ ಅಳ್ಳಾಡಿಸಿ ಎತ್ತಲ್ಲ.
ಹಿಂಗೆ ಚೆಂಬಲ್ ಹಾಕ್ಬಿಟ್ಟು ಹಿಂಗೆ.
It is a computerised lottery system. So ಏನ್ ಮಾಡ್ತಾರೆ ಅಂದ್ರೆ, ಒಂದು ಪ್ರತಿ ಅಪ್ಲಿಕೇಶನ್ಗೂ ಒಂದು ನಂಬರ್ ಇರುತ್ತೆ.
Okay, unique ID.
separate Unique ID ಕೊಡ್ತಾರೆ, ಜನರೇಟ್ ಮಾಡ್ತಾರೆ.
ಹಾಂ,
ಆ ಯೂನಿಕ್ ID ಇಟ್ಕೊಂಡು, ಸೊ ಒಂದು computer algorithm sub lucky draw ತರ ಸಪ್ರೇಟ್ ಸಪ್ರೇಟ್, ಈಗ ಅಲಾಟ್ಮೆಂಟ್ ಸಿಸ್ಟಮ್ ಇರುತ್ತಲ್ಲ ಸಪ್ರೇಟ್ ಕಾಸ್ಟ್ಗೆ, ಸೊ ಸಪ್ರೇಟ್ ಡ್ರಾ ಸಿಸ್ಟಮ್ ಇರುತ್ತೆ. ಸೊ ಅದ್ರ ಬೇಸಿಸ್ ನಿಮ್ if you are lucky enough to get one allotment, ನೀವು ಅಲ್ಲಿಂದ ನಿಮ್ದು ಸ್ಟಾರ್ಟಿಂಗ್ Application ಪ್ರೊಸೀಡ್ ಆಗಿ ನಿಮ್ದು ಅಲಾಟ್ಮೆಂಟ್ ಲೆಟರ್ ನಿಮ್ಗೆ ಸಿಕ್ಕದ್ಮೇಲೆ ನೆಕ್ಸ್ಟು ನಿಮ್ದು ಮುಂದಿನ ಪ್ರೊಸೀಜರ್ಗೆ ನೀವು ಹೋಗ್ಬೋದು.
ಇಲ್ಲಿ ನಂಗೆ ಒಂದು ಕ್ವಶನ್ ಇದೆ. ಇವಾಗ ಅಲಾಟ್ಮೆಂಟು ಎಲ್ಲರಿಗೂ ಒಂದೇ ತರ ಇರುತ್ತಾ, ಇಲ್ಲ ಬೇಸ್ಡ್ ಆನ್ ಕ್ಯಾಸ್ಟ್ ಸಿಸ್ಟಮ್ ಇರುತ್ತಾ? ಜನರಲ್ಗೊಂದು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವ್ರಿಗೊಂದು?
ಎಸ್, ಇದು ಹೆಂಗೆ ಅಂದ್ರೆ ಸಪ್ರೇಟ್ ಸಪ್ರೇಟ್ ಕ್ಯಾಟಗರಿಗೆ separate separate allotment system, separate separate sites ಇರುತ್ತೆ, reserved sites.
Okay,
So separate separate allotment ನಡೆಯುತ್ತೆ. ಅಂಡ್ ಅದ್ರ ಬೇಸಿಸ್ ಅಂಡ್ ಇದ್ರಲ್ಲೂ ಯಾವ ರೀತಿ ಅಂದ್ರೆ, ಈಗ Site ಡೈಮೆನ್ಷನ್ಸ್ ಬಂದು 20-30 ಮತ್ತೆ 30-40 ಈ ತರ ಇರುತ್ತಲ್ಲ.
30, 40.
ಸೊ ಸಪ್ರೇಟ್ ಸಪ್ರೇಟ್ ಡೈಮೆನ್ಷನ್ಗೆ ಸಪ್ರೇಟ್ ಸಪ್ರೇಟ್ ಅಲಾಟ್ಮೆಂಟ್ಸ್ ಇರುತ್ತೆ.
Okay, so ಅದ್ರ ಬೇಸಿಸ್ ಮೇಲೆ ಅವರು ಲಾಟ್ರಿ, ಕಂಪ್ಯೂಟರೈಸ್ ಲಾಟ್ರಿ ಸಿಸ್ಟಮ್ನ ಮಾಡ್ತಾರೆ.
ಹೌದು,
ಸೊ ಇದು ಫ್ರೆಂಡ್ಸ್, ಕಂಪ್ಯೂಟರೈಸ್ಡ್ ಲಾಟ್ರಿ ಸಿಸ್ಟಮ್ ಮಾಡ್ತಾರೆ. ನೀವು ಅನ್ಕೊಂಡಿರ್ಬೋದು ಬಿಡ್ಡಿಂಗು ಆಕ್ಷನ್ನು ಅಂತ ಮಾತಾಡ್ತಾರೆ ಎಷ್ಟೊಂದು ಜನ BDA ಸೈಟ್ಸಿಗೆ, ಅದೇನು ಅಂತ. ಅದೇನಂದ್ರೆ ಫಾರ್ ಕಾರ್ನರ್ ಸೈಟ್ಸು ಮತ್ತೆ ಕಮರ್ಷಿಯಲ್ ಸೈಟ್ಸ್ ಮಾತ್ರ ಬಿಡ್ಡಿಂಗು ಮತ್ತೆ ಆಕ್ಷನ್ ಮಾಡ್ತಾರೆ. ಯಾಕಂದ್ರೆ ಅದು ಹೈ ಡಿಮ್ಯಾಂಡಿಂಗ್ ಸೈಟ್ಸ್, ಎಲ್ಲರೂ ನನಗೂ ಬೇಕು ನನಗೂ ಬೇಕು ಅಂತ ಇರ್ತಾರೆ.
ಕರೆಕ್ಟ್.
ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೆ ಅವರು ಆಕ್ಷನ್ ಇಲ್ಲ ಬಿಡ್ಡಿಂಗ್ ಥ್ರೂ ಹೋಗ್ತಾರೆ. So that's for corner sites and commercial sites. So
ಅದು ಆ ನೋಟಿಫಿಕೇಶನ್ ಅನ್ಸುತ್ತೆ ಮೋಸ್ಟ್ಲಿ ವೆಬ್ಸೈಟ್ ಅಲ್ಲಿ ಬರುತ್ತೆ.
ವೆಬ್ಸೈಟಲ್ಲೇ ಬಂದ್ಬಿಡುತ್ತೆ, BDA ವೆಬ್ಸೈಟಲ್ಲಿ. ಸೊ ನೀವು ಕಮರ್ಷಿಯಲಿ ಪ್ಲಾನ್ ಮಾಡ್ತಾ ಇದ್ರೆ ನೀವು ಅದನ್ನ ನೋಟಿಫಿಕೇಶನ್ನ BDA ವೆಬ್ಸೈಟಲ್ಲಿ ನೋಡ್ಬೋದು.
ಎಸ್, ಸೊ ಈಗ ಕಂಪ್ಯೂಟರೈಸ್ಡ್ ಲಾಟ್ರಿ ಡ್ರಾ ಆಯಿತು ಅಂಡ್ ಅದಾದ್ಮೇಲೆ ಅಲಾಟ್ಮೆಂಟ್ ಲೆಟರ್ ನಿಮ್ಗೆ ಜನರೇಟ್ ಆಗಿದೆ. ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು?
ನೆಕ್ಸ್ಟ್ ಸ್ಟೆಪ್ ಏನಿಲ್ಲ, ಅಮೌಂಟ್ ಕೊಡಬೇಕು, ಫ್ರೀಯಾಗಂತೂ ಕೊಡಲ್ಲ.
ಹಾ.
ಸೊ ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ 25% of total amount, ಈ Site ವ್ಯಾಲ್ಯೂ ಇರುತ್ತಲ್ಲ, ಅದನ್ನ ನೀವು ಡೆಪಾಸಿಟ್ ಮಾಡಲೇಬೇಕು.
ಓಕೆ.
ಅದು ಮಾಡಾದ್ಮೇಲೆ ನಿಮಗೆ ಅಲಾಟ್ಮೆಂಟ್ ಲೆಟರ್ ಕೊಡ್ತಾರೆ. ಅಲಾಟ್ಮೆಂಟ್ ಲೆಟರ್ ಮೊದಲೇ ಕೊಟ್ಟಿರ್ತಾರೆ. 25% ಡೆಪಾಸಿಟ್ ಮಾಡಾದ್ಮೇಲೆ ನಿಮಗೆ ಪೊಸೆಷನ್ ಲೆಟರ್ ಕೊಡ್ತಾರೆ, Ownership letter.
ಓಕೆ.
ಆಮೇಲೆ ಆ ಓನರ್ಶಿಪ್ ಲೆಟರ್ ಕೊಟ್ಟಾದ್ಮೇಲೆ ನೀವು ಥ್ರೂ ಲೋನ್ ಹೋಗ್ತಿರೋ ಇಲ್ಲ ಫುಲ್ ಅಮೌಂಟ್ ಇರುತ್ತೋ, ಫುಲ್ ಅಮೌಂಟ್ನ ನೀವು BDA ಕೊಟ್ಟು ನೀವು ನೆಕ್ಸ್ಟ್ ಖಾತಾ ಮತ್ತು ರಿಜಿಸ್ಟ್ರೇಷನ್ ಪ್ರೋಸೆಸ್ನ ನೀವು ಫುಲ್ಫಿಲ್ ಮಾಡ್ಕೊಬೋದು.
ಓಕೆ.
ಸೊ ಈಗ ನಾನು ಹೇಳ್ದೆ, ಸ್ವಲ್ಪ ಜನರ ಹತ್ರ ಫುಲ್ ಅಮೌಂಟ್ ಇರಲ್ಲ, ಹಾರ್ಡ್ ಕ್ಯಾಶ್ ಇರಲ್ಲ, ಅವರು ಲೋನ್ಗೆ ಹೋಗ್ಬೇಕಾಗುತ್ತೆ. ಆ ಲೋನ್ ಪ್ರೋಸೆಸ್ ಹೆಂಗ್ ಮಾಡೋದು ಅಂತ ಹೇಳ್ಬಿಡು.
ಲೋನ್ಗೆ ಫಸ್ಟ್ ನಿಮ್ದು BDA allotment ಆದ್ಮೇಲೆ BDA allotment letter ಇರುತ್ತಲ್ಲ, ಅದೊಂದು ಬೇಕು, ಅದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಅದಾದ್ಮೇಲೆ ನೀವು ಅಲಾಟ್ಮೆಂಟ್ಗೆ ಇನಿಷಿಯಲ್ ನೀವು 25% ಅಷ್ಟು ಏನು ನೀವು ಪೇ ಮಾಡಿರ್ತೀರಾ BDAಗೆ, ಅದ್ರದ್ದು ಚೆಕ್ ಇಲ್ಲ DD ನೀವು ಟ್ರಾನ್ಸಾಕ್ಷನ್ ಪ್ರೂಫ್ ಕೊಡಬೇಕು.
ಓಕೆ.
ಆ್ಯಂಡ್ ಮಿಕ್ಕಿದ್ದು ಆಲ್ ಲೋನ್ ಡಾಕ್ಯುಮೆಂಟ್ಸ್ಗೆ ಇದ್ರ ಬೇಸಿಸ್ ಒಂದು ವಿಡಿಯೋನು ಮಾಡಿದ್ದೋ ನಾವು. ಸೊ ಏನೇನು ಪ್ರಾಪರ್ಟಿಗೆ ಲೋನ್ ಹೋಗ್ಬೇಕು ಅಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಇರಬೇಕು ಅಂತ. ಸೊ ಆ ಎಲ್ಲ ಡಾಕ್ಯುಮೆಂಟ್ಸ್ ಇರ್ಬೇಕು ನಿಮ್ಮ ಹತ್ರ. ಇದು ಮೇನ್ ಡಾಕ್ಯುಮೆಂಟ್ಸು. ಇದನ್ನ ಇಟ್ಕೊಂಡು ನೀವು ಬ್ಯಾಂಕಲ್ಲಿ ಲೋನ್ Application ರಿಜಿಸ್ಟರ್ ಮಾಡಿದ್ರೆ ಫುಲ್ ಅಮೌಂಟ್ ನಿಮ್ಗೆ ಸ್ಯಾಂಕ್ಷನ್ ಆದಮೇಲೆ ತಿರ್ಗಾ BDAಗೆ ನೀವು ಲೋನ್ ಅಮೌಂಟ್ನ ಕೊಟ್ಟು ನೀವು ರಿಜಿಸ್ಟ್ರೇಷನ್ಗೆ ಪ್ರೊಸೀಡ್ ಆಗ್ಬೋದು.
ಓಕೆ.
ಫಾರ್ ಎಕ್ಸಾಂಪಲ್, ನೀವು ಸ್ಟಾರ್ಟಿಂಗಿಂದಾನೇ ಲೋನ್ ಅಪ್ಲಿಕೇಶನ್ಗೆ ಹೋಗಿದ್ದೀರಾ ಅನ್ಕೊಳ್ಳಿ, ಆ್ಯಂಡ್ ಅಲಾಟ್ಮೆಂಟ್ ಆಗಿಲ್ಲ. ಸೊ ರೀಫಂಡ್ಗೆ BDA ಇಂದ ಏನಾಗುತ್ತೆ, ಅದು ನೀವು ರೀಫಂಡ್ ಅಮೌಂಟ್ ನೀವು ತಿರ್ಗಾ ಬ್ಯಾಂಕಿಗೆ ಸಬ್ಮಿಟ್ ಮಾಡಿದ್ರೆ ಆ ಲೋನ್ ಫುಲ್ ಕ್ಲೋಸ್ ಮಾಡ್ಬೋದು.
ಕಂಪ್ಲೀಟ್ ಅಮೌಂಟ್ನ ಇವಾಗ ನಾವು ವಾಪಸ್ ಕೊಡ್ಬೇಕು ತಾನೆ ಅವರಿಗೆ? ತಗೊಂಡ್ರದನ್ನ ವಾಪಸ್ ಕೊಟ್ಟರೆ ಅವ್ರು ಲೋನ್ನ ಕ್ಲೋಸರ್ ಮಾಡ್ತಾರೆ.
ತೊಗೊಂಡಿರೋದನ್ನ ವಾಪಸ್ ಕೊಡ್ಬೇಕು. ಲೋನ್ನ ಕ್ಲೋಸ್ ಮಾಡ್ಬೇಕು ಅಕಸ್ಮಾತ್ ಅಂದ್ರೆ ವರ್ಸ್ಟ್ ಕೇಸಲ್ಲಿ.
ವರ್ಸ್ಟ್ ಕೇಸಲ್ಲಿ ಆಗಿಲ್ಲ ಅಂದರೆ. ಸೊ ಫ್ರೆಂಡ್ಸ್, ಇದೊಂದು ಇಂಪಾರ್ಟೆಂಟ್ ನೋಟ್ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ವರ್ಸ್ಟ್ ಕೇಸ್ ಸಿನಾರಿಯೋನು ನಾವು ಕನ್ಸಿಡರ್ ಮಾಡಬೇಕು ಅಲ್ವಾ?
ಸೊ ಗೈಸ್, ಇದಾಗಿತ್ತು ಈ ವಾರದ video on BDA allotment. So video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಫ್ರೆಂಡ್ಸ್, ನಿಮಗೆ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಸೊ ಈ BDA allotments ಬಗ್ಗೆ ಎಷ್ಟೊಂದು ಜನಕ್ಕೆ ಎಷ್ಟೊಂದು ಕ್ವಶನ್ಸ್ ಇತ್ತು, ಅದಕ್ಕೆಲ್ಲ ಆನ್ಸರ್ ಸಿಕ್ಕಿದೆ ಅಂತ ನಾವು ತಿಳ್ಕೊತೀವಿ. ಸೊ ಮುಂದಿನ ವಾರ ನಾವು ತುಂಬಾ ಇಂಪಾರ್ಟೆಂಟ್ ಟಾಪಿಕ್ನ ತಗೊಂಡ್ಬರ್ತಾ ಇದೀವಿ. ಏನು ಅಂದ್ರೆ E khata. ಸೊ ರೀಸೆಂಟ್ ಆಗಿ ಕೃಷ್ಣ ಬೈರೇಗೌಡ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ರೀಸೆಂಟ್ ಇಂಟರ್ವ್ಯೂ ಹೇಳಿದ್ದಾರೆ, ಜುಲೈ 15 ಇಂದ E khata ಅಭಿಯಾನ ನಡೆಸ್ತಾ ಇದ್ದಾರೆ ಎಲ್ಲ ಗ್ರಾಮ ಪಂಚಾಯಿತಿ ಅಂಡರ್ ಅಲ್ಲಿ.
ಓಕೆ,
ಸೊ ಎಲ್ಲ ರೆವೆನ್ಯೂ ಸೈಟ್ಸ್ ಮಾಲೀಕರಿಗೆ ಒಂದು ಒಳ್ಳೆ ಸಿಹಿ ಸುದ್ದಿ. ಮುಂದಿನ ವಾರ ಯಾರು ಮಿಸ್ ಮಾಡಬೇಡಿ. ಎಲ್ಲ ಡಾಕ್ಯುಮೆಂಟ್ಸ್ ಮತ್ತೆ ಎಲ್ಲ ಇನ್ಫಾರ್ಮೇಶನ್ಸ್ನ ನಾವು ಕಲೆಕ್ಟ್ ಮಾಡ್ತೀವಿ ನಿಮಗೋಸ್ಕರ.
ಎಸ್,
ಸೊ ಆದಷ್ಟು ಜೆನ್ಯೂನ್ Information ಕೊಡೋಕೆ ಪ್ರಯತ್ನಿಸ್ತೀವಿ. ಇದೇ ಸಪೋರ್ಟ್ ಹೀಗೆ ಇರಲಿ ನಮ್ಮ ಮೇಲೆ.
ಬೇಕಾಗಿದೆ.
ಇನ್ನೇನು 500 ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದೀವಿ. ಎಲ್ಲ ನಿಮ್ಮ ಪ್ರೋತ್ಸಾಹದಿಂದ ಸಪೋರ್ಟ್ ಮಾಡ್ತಾ ಇರಿ. ಇದೇ ಥರ ಒಳ್ಳೆ ವಿಡಿಯೋಸ್ ತರ್ತಾ ಇರ್ತೀವಿ.
ಸೊ
ನೀನೇನಾರು ಹೇಳ್ತೀಯ 500 ಸಬ್ಸ್ಕ್ರೈಬರ್ಸ್ ಬಗ್ಗೆ?
ಇನ್ನ 8 ಜನ ಆಗಬೇಕು, ಆಗ್ಬಿಡಿ.
<laughs>
Okay guys, thank you.
Thank you.